Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶತಾಯುಷಿ ಸಾಲು ಮರದ ತಿಮ್ಮಕ್ಕ ನಿಧನ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ನಮನ. ಮಧ್ಯಾಹ್ನ ಜ್ಞಾನಭಾರತಿ ಬಳಿ ಕಲಾಗ್ರಾಮದಲ್ಲಿ ಅಂತ್ಯಕ್ರಿಯೆ. ನವೆಂಬರ್ ಕ್ರಾಂತಿ ಅಧಿಕಾರ ಹಂಚಿಕೆ ಸೂತ್ರಕ್ಕೆ ಬಿಹಾರ ರಿಸಲ್ಟ್ ಅಡ್ಡಿ. ಸಿಎಂ ಬದಲಾವಣೆ, ಸಂಪುಟ ಪುನರ್ರಚನೆ ಚರ್ಚೆಗೆ ಬ್ರೇಕ್. ಸಿದ್ದರಾಮಯ್ಯ ನೇತೃತ್ವದಲ್ಲೇ ಚುನಾವಣೆ. ಹಾಸ್ಟೆಲ್ನಲ್ಲಿ ಕೊಳೆತ ತರಕಾರಿ ಬಳಕೆ, ಹುಳ ಬಿದ್ದಿರೋ ಊಟ. ಪ್ರಶ್ನೆ ಮಾಡಿದರೆ ಬೇರೊಬ್ಬ ವಿದ್ಯಾರ್ಥಿಗಳಿಂದ ಧಮಕಿ ಕರೆ. ವಾರ್ಡನ್ ಧಮಕಿ ಆಡಿಯೋ ಜೀ ಕನ್ನಡ ನ್ಯೂಸ್ಗೆ ಲಭ್ಯ. ಭಯೋತ್ಪಾದಕ ಡಾಕ್ಟರ್ಸ್ ವಿರುದ್ಧ ಸರ್ಕಾರದ ಸಮರ. ನಾಲ್ವರು ವೈದ್ಯರ ಲೈಸೆನ್ಸ್ ಕ್ಯಾನ್ಸಲ್. ಉಗ್ರ ಉಮರ್ ನಬಿ ಮನೆ ರಾತ್ರೋರಾತ್ರಿ ನೆಲಸಮ. ದೆಹಲಿ ಮಾದರಿಯಲ್ಲೇ ಶ್ರೀನಗರದಲ್ಲೇ ಬ್ಲಾಸ್ಟ್. ನೌಗಾಂ ಪೊಲೀಸ್ ಠಾಣೆಯಲ್ಲಿ ಭಾರೀ ಸ್ಫೋಟ. ಎಂಟು ಜನ ಸ್ಥಳದಲ್ಲೇ ಸಾವು, ಮೂವತ್ತು ಜನರಿಗೆ ಗಾಯ.